ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ದೀಪಾವಳಿಯ ಅಮಾವಾಸ್ಯೆಯಂದು ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಮಾಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬದಂದು ಯಾವ ರೀತಿಯ ಲಕ್ಷ್ಮಿ ಅಲಂಕಾರವನ್ನು ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತೋ ಅದೇ ರೀತಿ ದೀಪಾವಳಿಯಲ್ಲೂ ಕೂಡ ಲಕ್ಷ್ಮಿಗೆ ವಿಶೇಷ ಸ್ಥಾನಮಾನವಿದೆ. ಹಾಗಾದರೆ ಈ ದೀಪಾವಳಿಗೆ ಯಾಕೆ ಈಕೆಗೆ ಅಷ್ಟೊಂದು ಮಹತ್ವ, ಇದನ್ನು ಹೇಗೆ ಆಚರಿಸಬೇಕು ಅನ್ನೋದರ ಕುರಿತು ನಮಗೆ ಮಾಹಿತಿಯನ್ನು ಈಗ ತಿಳ್ಕೊಳ್ಳೋಣ. ಗುರುಗಳೇ, ಲಕ್ಷ್ಮೀ ಹಬ್ಬದ ಬಗ್ಗೆ ಒಂದಿಷ್ಟು ಮಾಹಿತಿ.
ಮಹಾಲಕ್ಷ್ಮಿಯೇ ನಮಃ. ಪ್ರತಿ ದಿವಸವೂ ಕೂಡ ನಮ್ಮಲ್ಲಿ ಲಕ್ಷ್ಮಿಯನ್ನು ಪೂಜೆ ಮಾಡದೇ ಇರತಕ್ಕಂತಹ ದಿನವಿಲ್ಲ. ಪ್ರತಿ ದಿವಸ ಮಹಾಲಕ್ಷ್ಮಿಗೆ ಪೂಜಾದಿಗಳನ್ನು ಸಲ್ಲಿಸಲೇಬೇಕು. ಅದರೊಳಗೆ ಬಹಳ ಮಹತ್ವವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಆಶ್ವೀಜ ಮಾಸದ ಅಮಾವಾಸ್ಯದಲ್ಲಿ ಬರ್ತಕ್ಕಂಥ ಮಹಾಲಕ್ಷ್ಮಿ ಇದು ಸಂಪತ್ಕಾರಕವಾಗಿರತಕ್ಕಂಥ ಸಂಪತ್ತು ಲಕ್ಷ್ಮಿ ಅಂತ ಹೇಳಿ ಕರೀತಾರೆ. ಆಷಾಢ ಮಾಸದಲ್ಲಿ ಬರ್ತಕ್ಕಂಥದ್ದು ಆಷಾಢ ಶುಕ್ರವಾರದ ದಿವಸ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಇದೆ. ಭಾದ್ರಪದ ಮಾಸದಲ್ಲಿ ಗೌರಿಯಾಗಿರ್ತಕ್ಕಂಥ ಗಜಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಹೀಗೆಯೇ ಆಶ್ವೀಜ ಮಾಸದಲ್ಲಿ ಬರ್ತಕ್ಕಂಥ ಮಹಾಲಕ್ಷ್ಮಿಯ ಪೂಜೆ, ಇದಕ್ಕೆ ಸಂಪತ್ಕಾರಕವಾಗಿರ್ತಕ್ಕಂಥ ಲಕ್ಷ್ಮೀ ಪೂಜೆ ಅಂತ ಹೆಸರಿದೆ. ಇದು ಉತ್ತರ ಪ್ರಾಂತ್ಯದಲ್ಲಿ ಬಹಳ ವಿಶೇಷ ಪ್ರಸಿದ್ಧಿಯಲ್ಲಿತ್ತು. ಈಗಲೂ ಕೂಡ ಅಲ್ಲೇ ಹೆಚ್ಚಿನ ವಿಶೇಷ ಇದೆ. ಅನೇಕ ಆಚರಣೆಗಳು ಎಲ್ಲ ಕಡೆ ಬಂದಿರೋದ್ರಿಂದ ಇಲ್ಲೂ ಕೂಡ ಈ ಲಕ್ಷ್ಮೀ ಪೂಜೆಯನ್ನು ಆಚರಣೆಯನ್ನು ಮಾಡ್ತಾರೆ. ಇವೆಲ್ಲವೂ ಕೂಡ ಇಂದ್ರನಲ್ಲಿ ಇರ್ತಕ್ಕಂತಹ ಸಂಪತ್ತು. ಯಾವ ನಾವು ಅಷ್ಟಲಕ್ಷ್ಮಿ ಅಂತ ಏನು ಕರೀತೀವಿ ಅದೆಲ್ಲ ಇಂದ್ರನಲ್ಲಿ ಇರ್ತಕ್ಕಂತಹ ಸಂಪತ್ತು. ಹಾಗಾಗಿ ಯಾರು ಆಯುಧ ಪೂಜೆಯ ದಿವಸ ಪೂಜಾದಿಗಳನ್ನು ಮಾಡಿರೋದಿಲ್ಲ ಅವರಿಗೆ ಇನ್ನೊಂದು ದಿವಸ ಅವಕಾಶ ಅಂತಂದರೆ ಅದು ಆಶ್ವೀಜ ಮಾಸದ ಈ ಅಮಾವಾಸ್ಯೆ, ಅಥವಾ ಇದೂ ಸಾಧ್ಯ ಇಲ್ಲ ಅಂದರೆ ಮಾರ್ಗಶಿರ ಮಾಸದ ಪೌರ್ಣಿಮೆ. ಇಷ್ಟೂ ಕೂಡ ನಮ್ಮ ಆಯುಧಗಳಿಗಾಗಲಿ ವಸ್ತುವಾಹನಗಳಿಗಾಗಲಿ ಪೂಜಾದಿಗಳನ್ನು ಮಾಡ್ತಕ್ಕಂಥದ್ದು. ಇದಕ್ಕೆ ಇಂದ್ರ ಧ್ವಜ ಗಜಾಯುಧ ಪೂಜೆ ಅಂತ ಕೂಡ ಇದನ್ನು ಕರೀತಾರೆ. ಈ ಎಲ್ಲವೂ ಸಂಪತ್ತು ಇಂದ್ರನಲ್ಲಿದ್ದು ನಮಗೂ ಕೂಡ ಆ ಎಲ್ಲ ಸಂಪತ್ತುಗಳನ್ನು ಕೊಡಬೇಕು ಅನ್ನುವ ಒಂದು ಉದ್ದೇಶದಿಂದ ಕೊಡುವುದು ಯಾರು ಅಂತಂತಾಗ ಸಂಪತ್ಕಾರಕವಾಗಿರತಕ್ಕಂಥ ಮಹಾಲಕ್ಷ್ಮಿ ನಾರಾಯಣನ ಸಮೇತ ನಮಗೆ ಅನುಗ್ರಹವನ್ನು ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಈ ಪೂಜೆಯನ್ನು ಮಾಡ್ತಾರೆ. ಯಾವಾಗಲೂ ಕೂಡ ಸಾಮಾನ್ಯವಾಗಿ ಲಕ್ಷ್ಮೀ ಪೂಜೆ ಬರ್ತಕ್ಕಂಥದ್ದು ಸಂಧ್ಯಾ ಸಮಯದಲ್ಲಿ, ಸಾಯಂಕಾಲದ ಪೂಜೆಯಲ್ಲಿ ಮಾಡಬೇಕು. ಆದರೆ ಆಶ್ವೀಜ ಮಾಸದ ಅಮಾವಾಸ್ಯೆ ರಾತ್ರಿಯಲ್ಲಿ ಲಕ್ಷ್ಮೀ ಪೂಜೆಯನ್ನು ವಿಧಾನವನ್ನು ಹೇಳ್ತಾರೆ. ಬೆಳಗ್ಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ, ಮಧ್ಯಾಹ್ನವೂ ಮಾಡಿ, ಸಂಜೆ ಆರತಿ ಪೂಜಾದಿಗಳನ್ನು ಮಾಡಿ, ರಾತ್ರಿ ಪೂಜಾ ವಿಧಾನಗಳು ಇರುತ್ತೆ. ರಾತ್ರಿಯ 12 ಗಂಟೆಯ ಒಳಗೆ ಈ ಪೂಜಾದಿಗಳನ್ನು ಮಾಡ್ತಕ್ಕಂಥ ಪದ್ಧತಿ ಇದೆ. ಇದಕ್ಕೆ ಕಾರಣ ಏನು ಅಂತ ಕೂಡ ಅನೇಕರು ಹೇಳ್ತಾರೆ. ಯಾಕೆ ಅಂದರೆ ಅಮಾವಾಸ್ಯೆ ದಿವಸ ಬೆಳಗ್ಗೆ ಅಧಿಕಾರಿಗಳು ಅಂತ ಹೇಳ್ತಾರೆ, ಅವರು ತರ್ಪಣಾದಿಗಳನ್ನೆಲ್ಲ ಮಾಡಿರ್ತಾರೆ. ಅದಕ್ಕೊಂದಿಷ್ಟು ನಿಯಮ ಅಂತ ಇದೆ, 6 ಗಂಟೆಗಳ ಕಾಲ ಕಲಿಬೇಕು. ಹಾಗಾಗಿ ಸಂಜೆ 6 ಗಂಟೆ ನಂತರದಿಂದಲೇ ಲಕ್ಷ್ಮೀ ಪೂಜೆ ಪ್ರಾರಂಭವಾಗುತ್ತೆ. ಮತ್ತು ಶುದ್ಧರಾಗಿ ಮತ್ತು ಪರಿಶುದ್ಧರಾಗಿ, ಮಾನಸಿಕವಾಗಿಯೂ ಮತ್ತು ಬಾಹಿಕವಾಗಿಯೂ ಅವರು ಶುದ್ಧರಾಗಿ ಲಕ್ಷ್ಮಿಯನ್ನು ಕುರಿತು ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಅನೇಕ ಧಾನ್ಯಗಳು, ಅದಕ್ಕೆ ಬೆಲ್ಲ ಮತ್ತು ಧನಿಯಾ, ದಕ್ಷಿಣೆ, ಹಣಕಾಸು ಇದನ್ನೆಲ್ಲ ಇಟ್ಟು ಒಂದು ಕೆಂಪು ಬಟ್ಟೆಯಲ್ಲಿಟ್ಟು ಪೂಜಾದಿಗಳನ್ನು ಮಾಡಿ ಅದನ್ನು ಪ್ರತಿ ಆಶ್ವೀಜ ಮಾಸದ ಲಕ್ಷ್ಮೀ ಪೂಜೆಯ ಅಮಾವಾಸ್ಯೆ ದಿವಸ ಅದಕ್ಕೆ ಗಂಟು ಕಟ್ಟಿ ಪೂಜೆಯನ್ನು ಮಾಡ್ತಕ್ಕಂಥ ಪದ್ಧತಿ ಇದೆ. ಈ ವರ್ಷದಿಂದ ಮುಂದಿನ ವರ್ಷಕ್ಕೆ ಸ್ವಲ್ಪ ಸಂಪತ್ತು ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇದನ್ನು ಮಾಡ್ತಾರೆ. ನಮಗೆ ಹಿರಿಯರು ಮಾಡಿದ್ದೆಲ್ಲ ಸಂಪತ್ತು ಅಂತಂದರೆ ನಮ್ಮ ಕೈಯಲ್ಲಿ ಇನ್ನೊಬ್ಬರ ಕೈಯನ್ನು ಕೇಳದೆ, ಇನ್ನೊಬ್ಬರಲ್ಲಿ ಸಹಾಯವನ್ನು ಬೇಡದೆ ನಮಗೆ ಎಷ್ಟಾಗಷ್ಟು ಅಷ್ಟು ದಾನ ಮಾಡುವಂಥ ಪರಿಸ್ಥಿತಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ಸಂಪತ್ ಲಕ್ಷ್ಮಿಯನ್ನು ಪೂಜೆಯನ್ನು ಅವರು ಪ್ರಾರಂಭ ಮಾಡ್ಕೊಂಡು ಬಂದರು. ಮತ್ತು ಎಲ್ಲ ಹಿರಿಯರು ಕೂಡ ಈ ಪೂಜಾ ವಿಧಾನಗಳನ್ನು ಮಾಡಿದ್ದಾರೆ. ಯಾಕೋ ಅಷ್ಟು ದಕ್ಷಿಣ ಪ್ರಾಂತ್ಯದಲ್ಲಿ ಪ್ರಚಾರಕ್ಕೆ ಇದು ಬಂದಿಲ್ಲ, ಉತ್ತರದಲ್ಲಿ ಬಹಳವಾಗಿ ಇದರ ಒಂದು ಪ್ರಸಿದ್ಧಿ ಇದೆ, ಪ್ರಚಾರ ಇದೆ, ಅದನ್ನು ಮಾಡ್ತಾರೆ. ಈಗ ಉತ್ತರ ಪ್ರದೇಶ, ದಕ್ಷಿಣ ಪ್ರದೇಶ ಎಲ್ಲ ಮಾಧ್ಯಮಗಳ ಮುಖಾಂತರವಾಗಿ ಎಲ್ಲ ಕಡೆಯೂ ಇದು ಸೇರೋದರಿಂದ ಎಲ್ಲ ಪೂಜಾ ವಿಧಿವಿಧಾನಗಳನ್ನು ಮಾಡ್ತಕ್ಕಂಥ ವಿಧಾನ ಇದೆ. ಹಾಗಾಗಿ ಈ ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ಮೊದಲನೇದು ಲಕ್ಷ್ಮೀ ಕೊಡ್ತಕ್ಕಂಥದ್ದು ಸೌಭಾಗ್ಯ, ಅಂದರೆ ಹರಿದ್ರಾದಿ ಕುಂಕುಮಗಳ ಸೌಭಾಗ್ಯ, ಅರಿಶಿನ ಕುಂಕುಮದ ಸೌಭಾಗ್ಯ ಆಗಲಿ, ವಸ್ತು ವಾಹನಗಳ ಸೌಭಾಗ್ಯವಾಗಲಿ, ಅಥವಾ ಒಡವೆ ವಸ್ತುಗಳು ಸೇರ್ತಕ್ಕಂಥ ಸೌಭಾಗ್ಯವಾಗಲಿ, ಇದನ್ನೆಲ್ಲ ಕೊಡ್ತಾಳೆ ಅಂತ. ಹಾಗಾಗಿ ಅವತ್ತಿನ ದಿವಸ ಕೆಲವು ಬೆಳ್ಳಿ ಮತ್ತು ಬಂಗಾರವನ್ನು ತಗೊಂಡ ಒಂದು ಪೂಜೆ ಮಾಡೋ ಪದ್ಧತಿಯಲ್ಲೂ ಇದೆ. ಮತ್ತು ನಮ್ಮ ಪೂರ್ವಜರ ಪ್ರಕಾರವಾಗಿ ಗೌರಿ ಹಬ್ಬ ಮತ್ತು ಈ ಅಮಾವಾಸ್ಯೆ ಹಬ್ಬಗಳಲ್ಲಿ ಅನೇಕ ಪದಾರ್ಥಗಳು, ಬೆಳೆಗಳು ಬರ್ತಕ್ಕಂಥದ್ದು. ಹಾಗಾಗಿ ಆಗ ಅದನ್ನು ಮಾರಿ ಅವರು ಮನೆಗಳಿಗೆ ಪದಾರ್ಥವನ್ನು ತಗೊಂಡು ಬರ್ತಾಯಿದ್ರು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತಿಗೂ ಕೂಡ ಈ ದೀಪಾವಳಿಯ ಸಂದರ್ಭದಲ್ಲಿ ವಸ್ತ್ರಗಳು, ಒಡವೆಗಳು, ಮನೆಗೆ ಬೇಕಾದಂತಹ ಭಾಂಡಗಳಂದರೆ ಪದಾರ್ಥಗಳು, ಪಾತ್ರೆ, ಪಡಗು ಅಥವಾ ಬೆಳ್ಳಿ ಬಂಗಾರಗಳು ಮುಂತಾದವನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದು ಮುಂಚಿನಿಂದನೂ ಇರುವುದರಿಂದ ಈ ಕಾಲಗಳಲ್ಲಿ ಈ ದೀಪಾವಳಿಯ ಸಂದರ್ಭದಲ್ಲಿ ಎಲ್ಲ ತಗೊಂಡು ಬರ್ತಾಯಿದ್ರು. ಹಾಗಾಗಿ ಇದೇ ನಮಗೆ ಈ ಸಾಮೂಹಿಕ ಇವತ್ತಿನ ದಿವಸ ನಾವು ಕಾಣ್ತಾ ಇರತಕ್ಕಂಥ ಏನು ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಒಂದೇ ಕಡೆ ಎಲ್ಲ ಸಿಗ್ತಾ ಇದೆ, ಇದು ದೀಪಾವಳಿಯ ಸಂದರ್ಭದಲ್ಲಿ ಸಿಗ್ತಾ ಇದ್ದಿದ್ದು. ವಿಜಯನಗರ ಕಾಲದಿಂದಲೂ ಕೂಡ ಈ ದೀಪಾವಳಿಯ ಸಂದರ್ಭಕ್ಕೆ ಕೇಳ್ತೀವಲ್ಲ, ಮುತ್ತು ರತ್ನ ಎಲ್ಲ ಅಳಿತಾ ಇದ್ರು ಅಂತ, ಎಲ್ಲವೂ ದೀಪಾವಳಿಯ ಸಮಯದಲ್ಲಿ ಇದನ್ನು ಸಂಗ್ರಹಣೆಯನ್ನು ಮಾಡ್ತಾ ಇದ್ದಿದ್ದು. ಅದಕ್ಕೋಸ್ಕರವಾಗಿ ಇದಕ್ಕೆ ಎಲ್ಲ ಗ್ರಾಹ್ಯ ಮಾಡ್ದೆ ಎಲ್ಲವನ್ನು ತಗೊಂಡು ಬಂದು ಮನೆಯಲ್ಲಿ ಒಂದು ಕಡೆ ಇಡೋದು, ಸ್ಟಾಕ್ ಮಾಡೋದು ಒಂಥರ ಎಲ್ಲ ಕೂಡ ಅಲ್ಲಿ ಇಡೋದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ. ಹಾಗೆ ಯಾವುದೇ ಪದಾರ್ಥಗಳು ತಂದರೂ ಕೂಡ ಹಾಗೆ ಇಡ್ತಿರ್ಲಿಲ್ಲ ನಮ್ಮ ಹಿರಿಯರು.
ಮನೆಯಲ್ಲಿ ಒಂದು ಮೂಟೆ ಅಕ್ಕಿ ತೊಗೊಂಬಂದರೂ ಕೂಡ ಅದಕ್ಕೂ ಅರಿಶಿಣ ಕುಂಕುಮ ಹಚ್ಚಿ ಪೂಜೆ ಮಾಡ್ತಕ್ಕಂಥ ಪದ್ಧತಿ ಇತ್ತು. ಅದು ಯಾವತ್ತೂ ಕಡಿಮೆ ಆಗಬಾರ್ದು ಧಾನ್ಯ ಅಂತ. ಅವರ ಮನೆಗೆ ಕಡಿಮೆ ಆಗಬೇಕು ಅಂತ ಅದನ್ನೇನು ಯೋಚನೆ ಮಾಡಿಲ್ಲ ಅವರು. ಯಾರಾದರೂ ಬಂದಾಗ ಅವರಿಗೆ ಏನು ಹಾಕದೇ ಇರುವ ರೀತಿಯಲ್ಲಿ ನಾವು ಇರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಆ ದವಸ, ಧಾನ್ಯ, ವಸ್ತುಗಳು, ವಸ್ತ್ರಗಳು ಮತ್ತು ಅವತ್ತಿನ ದಿನಕ್ಕೆ ಆ ಪಶುಗಳು, ಕುದುರೆ ಅಥವಾ ಹಸುಗಳಾಗಲಿ, ಕುದುರೆಗಳಾಗಲಿ, ಆಡು ಮೇಕೆಗಳಾಗಲಿ ಇದನ್ನೆಲ್ಲ ತಂದು ಸಾಕಿ ಅದಕ್ಕೆ ಪೂಜೆ ಮಾಡ್ತಾ ಇರ್ತಕ್ಕಂಥ ಪದ್ಧತಿ. ಇದರಿಂದ ಹಿರಿಯರಿಗೂ ಕೂಡ ಆಶೀರ್ವಾದವು ಸಿಗ್ತಕ್ಕಂಥದ್ದಾಗೋದು, ದೊಡ್ಡವರ ಆಶೀರ್ವಾದವೂ ಸಿಗೋದು, ಪೂಜಾದಿಗಳನ್ನು ಮಾಡೋದ್ರಿಂದ ದೇವರ ಆಶೀರ್ವಾದವೂ ಸಿಗೋದು. ಇದಕ್ಕೆಲ್ಲ ಮುಖ್ಯ ಕಾರಣಗಳಾಗಿರ್ತಕ್ಕಂಥ ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹವೂ ಇದರಿಂದ ಆಗ್ತಕ್ಕಂಥದ್ದು. ಹಾಗಾಗಿ ಈ ಲಕ್ಷ್ಮೀ ಪೂಜೆಗೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ನೀವು ಯಾವತ್ತೂ ಪೂಜೆ ಮಾಡೋಕ್ಕಾಗದೇ ಇದ್ದರೂ ಕೂಡ ಇಂಥ ಲಕ್ಷ್ಮಿಯ ಪೂಜೆಯ ದಿವಸಕ್ಕೆ ಮೊದಲೇ ಹೇಳಿದಾಗೆ ವಸ್ತು ವಾಹನಾದಿಗಳಿಗೆ ಎಲ್ಲದಕ್ಕೂ ಪೂಜೆ ಮಾಡ್ತಕ್ಕಂಥದ್ದು ಮತ್ತು ಸಂಗ್ರಹಣೆಯನ್ನು ಮಾಡೋದು. ಆದರೆ ಇವತ್ತು ಎಲ್ಲ ಸಂಗ್ರಹಣೆ ಅಂದರೆ ಬೀರು ಒಳಗೆ ಲಾಕ್ ಮಾಡೋದು ದುಡ್ಡೇ ಆದ್ದರಿಂದ ಹಾಗಾಗಿ ಇಂಥ ಲಕ್ಷ್ಮಿಯನ್ನು ಪೂಜೆ ಮಾಡಿ ತಂದು ಅದನ್ನು ಬೀರುವಿನಲ್ಲಿ ಲಾಕ್ ಮಾಡಿ ಅದಕ್ಕೆ ಪೂಜೆ ಮಾಡೋದು ಯಾವಾಗಲೂ ಸ್ಥಿರವಾಗಿರಲಿ ಅನ್ನೋ ಒಂದು ಉದ್ದೇಶ. ತಪ್ಪೇನಲ್ಲ, ಅದು ಕೂಡ ಇನ್ನೊಬ್ಬರಿಗೆ ನಮಗೆ ಸಹಾಯಕ್ಕೆ ಬರಬೇಕು. ಅದಕ್ಕೆ ಹೆಸರು ಆಪದ್ದನ ಅಂತ. ಅದನ್ನು ತೆಗಿತಾ ಇರಲಿಲ್ಲ ಯಾರೂ. ಆಪದ್ದನ ಅಂತ ಒಂದು ಹಿಡಿನೋ ಒಂದು ಮುಷ್ಟಿನೋ ಹಾಕಿ ಬಟ್ಟೆಯಲ್ಲಿ ಕಟ್ಟಿ ಬೀರಲ್ಲಿಟ್ಟು ಮಾಡ್ತಾಯಿದ್ರು. ಇದಕ್ಕೆ ಆಪದ್ದನ ಅಂತ ಹೆಸರು. ಆಪತ್ತು ಬಂದಾಗ ಅದು ಸಹಾಯ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಅದನ್ನು ಕೂಡಿಡ್ತಾ ಇದ್ದರು. ಇದಕ್ಕೆಲ್ಲ ಮಹಾಲಕ್ಷ್ಮಿಯೇ ಕಾರಣ. ಆದ್ದರಿಂದ ಇದನ್ನು ಲಕ್ಷ್ಮೀ ಪೂಜೆ ಅಂತ ಹೇಳಿ ಅದನ್ನು ಕರೀತಾ ಇದ್ದರು. ಹಾಗಾಗಿ ನಮ್ಮ ರಕ್ಷಣೆಗೋಸ್ಕರವಾಗಿ, ಎಲ್ಲ ಆಪತ್ತುಗಳ ಪರಿಹಾರಕ್ಕೋಸ್ಕರವಾಗಿಯೂ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಅಂತಹ ಲಕ್ಷ್ಮೀ ಪೂಜೆ ಇಲ್ಲಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಅನೇಕ ಮಾಧ್ಯಮಗಳಿಂದ ಇದೆಲ್ಲವೂ ನಮಗೆ ಸಿಗ್ತಾ ಇರೋದ್ರಿಂದ ಎಲ್ಲರೂ ಮನೆ ಮನೆಗಳಲ್ಲೂ ಕೂಡ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮಾಡಿ ಅವ್ರಿಗೂ ಕೂಡ ಮಹಾಲಕ್ಷ್ಮಿಯ ಭಗವಂತನ ಅನುಗ್ರಹ ಸದಾಕಾಲ ಇರಲಿ ಅಂತ ಈ ಮೂಲಕ ಕೇಳ್ಬೋದು.